ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನಮ್ಮ ವಿಕಲಚೇತನರ ಬೇಡಿಕೆಗಳನ್ನು ಈಡೇರಿಸಿದ್ದಾರೆ. ಯಾಕೆಂದರೆ ನಾವು ಒಂದೂವರೆ ವರ್ಷದಿಂದ ವಿಕಲಚೇತನರ ಬೇಡಿಕೆಗಳನ್ನು ಕೊಡ್ತಾ ಇದ್ದೀವಿ. ನಮಗೆ ಬೇಡಿಕೆ ಏನು ಕೊಡ್ತಾ ಇದ್ದೀವಪ್ಪ ಅಂದರೆ, ಅಂಗವಿಕಲರಿಗೆ 5% 5,000 ತಿಂಗಳ ಪಿಂಚಣಿ ಮಾಡಿ ಅಂತ ಕೊಡ್ತಾ ಇದ್ದೀವಿ. ಮತ್ತು ಹಿರಿಯ ನಾಗರಿಕರಿಗೆ ವಯಸ್ಸಾದವರಿಗೆ 3,000, ವಿಧವೇತನರಿಗೆ 2,000 ಪೇಮೆಂಟ್ ಹೆಚ್ಚಳ ಮಾಡಂತಂದು ನಾನು ಹಲವಾರು ಸಲ ಮನವಿಯನ್ನು ಕೊಡ್ತಾ ಇದ್ದೀವಿ. ಒಂದೂವರೆ ವರ್ಷದಿಂದ ಮನವಿ ಕೊಡ್ತಾ ಇದ್ದ ಬಂದಿದ್ವಿ. ಈಗ ಕಾಂಗ್ರೆಸ್ ಸರ್ಕಾರ ನಮ್ಮ ಅಂಗವಿಕಲರ ಒಗ್ಗಟ್ಟು 4% ಜಾಸ್ತಿ ಮಾಡಿದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಎಲ್ಲ ವಿಕಲಚೇತನ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಹಿರಿಯ ನಾಗರಿಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ, ವಿಧವಾ ವೇತನ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ನಮ್ಮ ಮನವಿಯನ್ನು ಒಗ್ಗಟ್ಟು ಮೊನ್ನೆ ಸುವರ್ಣಸೌಧ ಬೆಳಗಾವಿಯಲ್ಲಿ ನಾವು ಡೈರೆಕ್ಟು ನಮ್ಮ ಮುಖ್ಯಮಂತ್ರಿ PS ಸಾಹೇಬರಿಗೆ ಕೊಟ್ಟಿದ್ದೀವಿ, ನಮ್ಮ ಸಭಾಧ್ಯಕ್ಷರೇ VT Khader ಸಾಹೇಬರಿಗೆ ಕೊಟ್ಟಿದ್ದೀವಿ. ಇವನ್ನೆಲ್ಲ ಮನವಿ ಕೊಡ್ಕೊತ ಬರ್ತಾ ಇದ್ದೀವಿ. ಆದರೆ ಇವತ್ತು ಕಣ್ ತೆರೆದಿದೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಕಣ್ಣು ತೆರೆದಿದೆ, ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಟ್ಟಿದೆ. ಏನಪ್ಪ ಅಂದ್ರೆ ಮೊದಲೇದು ನಮ್ಮ ಉಚಿತ ಪ್ರಯಾಣ ಒಂದು ಆದೇಶ ಮಾಡಬೇಕಾಯ್ತು, ಮಾಡಿಲ್ಲ. ಯಾಕಂದರೆ ಅದೊಂದೊಂದು ನೋವಿನ ಸಂಗತಿ. ಯಾಕಂದರೆ ಪೇಮೆಂಟ್ ಹೆಚ್ಚಳ ಮಾಡಿದೆ, ಅದಕ್ಕೆ ನಾವು ಖುಷಿ ಪಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೊಂದು ಬೇಡಿಕೆಯನ್ನು ಈಡೇರಿಸಿ ಅಂತಂದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಬೇಡಿಕೊಂತೀನಿ ಮತ್ತು ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ನಾನು ಬೇಡಿಕೊಂತೀನಿ. ಉಚಿತ ಪ್ರಯಾಣ ಒಂದು ಆದೇಶ ಏನಿತ್ತು ಅದನ್ನು ನಿಮ್ಮ ಕಾಂಗ್ರೆಸ್ ಸರ್ಕಾರ ಮೂಲಕ ಆಗಲಿ ಅಂತಂದ್ರೆ ನಾನು ಹಾರೈಸ್ತೀನಿ. ಯಾಕೆಂದರೆ ನೀವು ಮನಸ್ಸು ಮಾಡಿದ್ರೆ ಆಗೇ ಬಿಡುತ್ತಾ, ನೀವು ಮನಸ್ಸು ಮಾಡೋಲ್ರಿ. ಯಾಕೆ ಮನಸ್ಸು ಮಾಡಿ ಇದೊಂದು ನಮ್ಮ ಆಲ್ ಕರ್ನಾಟಕ ಉಚಿತ ಪ್ರಯಾಣವನ್ನು ಅಂಗವಿಕಲರಿಗೆ ಕೊಡಿ ಅಂತ ಕೇಳ್ಕೊಳ್ತಾ ನಾನು ಕಾಂಗ್ರೆಸ್ ಸರ್ಕಾರ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ 4% ಹೆಚ್ಚಳ ಮಾಡಿದಿರಿ, ಎಲ್ಲರಿಗೂ ಒಂದು ವೇತನವನ್ನು ಹೆಚ್ಚಳ ಮಾಡಿದ್ದಕ್ಕೆ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಾನು ರಾಣಿ ಚೆನ್ನಮ್ಮ ಪಾರ್ಟಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು, ಉತ್ತರ MP candidate, ಮಾಜಿ MP ಅಭ್ಯರ್ಥಿ ಪರ್ಸಪ್ಪ ಬಿಗಜ್ರಿ, ಮೂಲತಃ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಮಾಲಗಿತ್ತಿ ಗ್ರಾಮ, ಇಲ್ಲಿ ಬೆಂಗಳೂರಲ್ಲಿ ನಿವಾಸಿಯಾಗಿದ್ದೇನೆ. ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿಯ ಎಲ್ಲ ಸರ್ವ ಪದಾಧಿಕಾರಿಗಳು ಸೇರಿ ಇದೆಲ್ಲ ಮಾಡಿದ್ದು. ನಾವೊಬ್ಬರೇ ಅಲ್ಲ, ನಮ್ಮ ಪಾರ್ಟಿಯ ಸಂಸ್ಥಾಪಕರ ಅಧ್ಯಕ್ಷರ ಆದೇಶ ಮೇರೆಗಾಗಿ ಮಾಡಿದ್ವಿ. MB Desai ಅವರ ಆದೇಶದ ನೇತೃತ್ವದಲ್ಲಿ ಈ ಒಂದು ಮನವಿಯನ್ನು ಕೊಡುವಂತ ಬಂದು ಇವತ್ತಿಗೆ ಆ ಮನವಿಯನ್ನು ಓಕೆ ಆಗಿ ಮೊನ್ನೆ ಸಂಪುಟ ಸಭೆಯಲ್ಲಿ ಚರ್ಚೆಯಾಗಿ ಕ್ಯಾಬಿನೆಟ್ ಮಂತ್ರಿಗಳೆಲ್ಲ ಓಕೆ ಮಾಡಿ 4% ಹೆಚ್ಚಳ ಮಾಡಿದ್ದಾರೆ ನಮ್ಮ ಅಂಗವಿಕಲಚೇತನಿಗೆ. ಅದು ನಮ್ಮ ಸಂತೋಷ ಪಡೆದ ವಿಷಯ. ಇವತ್ತು ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಿತ್ತೂರು ರಾಣಿ ಚೆನ್ನಮ್ಮ, ಜೈವಾಗಲಿ. ವಿಕಲಚೇತನಿಗೆ ಜಾಸ್ತಿ ಮಾಡಿತ್ತು. ನಮ್ಮ ದೆಹಲಿ ಸರ್ಕಾರ ತಿಂಗಳಿಗೆ 5,000 ಮಾಡಿತ್ತು. ದೆಹಲಿ ಸರ್ಕಾರ ತಿಂಗಳಿಗೆ 5,000 ಮತ್ತು ಮೊನ್ನೆ ಚಂದ್ರಬಾಬು ನಾಯ್ಡು 6,000 ಮಾಡಿದರು. ಅದನ್ನು ಒಗ್ಗಟ್ಟು ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಮಾತಾಡ್ಕೊಂಡು ಗೊತ್ತಿಲ್ಲ. ಆದರೆ ಇವತ್ತು ನಮ್ಮ ವಿಕಲಚೇತನಿಗೆ 4,000 ಪಿಂಚಣಿ ಹೆಚ್ಚು ಮಾಡಿದ್ದಾರೆ, ಅದಕ್ಕೆ ಸಂತೋಷ ಪಡ್ತೀನಿ. ಎಲ್ಲ ರಾಜ್ಯದಲ್ಲೂ ಸ್ಟೇಟಲ್ಲೂ ಜಾಸ್ತಿ ಇದೆ ವಿಕಲಚೇತನಿಗೆ, ಈ ನಮ್ಮ ರಾಜ್ಯದಲ್ಲಿ ಕಮ್ಮಿ ಆಗಿತ್ತು, ಅದನ್ನು ಈಗ ಹೆಚ್ಚಳ ಮಾಡಿದ್ದಾರೆ. ಇನ್ನೂ ಹೆಚ್ಚಳ ಮಾಡ್ಕೊಂತಂದು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಯಾಕೆಂದರೆ 4% 4,000 ಎದಕ್ಕೂ ಸಲ್ಲ, ಕನಿಷ್ಠ ವೇತನ ತಿಂಗಳಿಗೆ ವಿಕಲಚೇತನಿಗೆ ಒಬ್ಬ ಜೀವನ ಮಾಡಬೇಕಾದ್ರೆ 10% ಬೇಕು, 10,000 ಪಿಂಚಣಿ ಬೇಕು ತಿಂಗಳಿಗೆ. ಅಂದರೆ ಅವನ ಜೀವನ ಸಾಗುತ್ತೆ, ಅವನ ಹೆಂಡತಿ ಮಕ್ಕಳನ್ನ ಸಾಕ್ತಾನೆ, ಇಲ್ಲ ಆಗಲ್ಲ. ಅದಕ್ಕಾಗಿ ಮುಂದಿನ ದಿನಮಾನದಲ್ಲಿ ಕೂಡ ನಾವು ನೀವು ಹೆಚ್ಚು ಮಾಡಿರ್ತಕ್ಕಂಥ ಮಾತನ್ನು ಇವತ್ತು ಮಾನ್ಯ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀವಿ, ಮತ್ತೊಂದು ಮನವಿ ಮಾಡಿ ನನ್ನ ಎರಡು ಮನವಿ ಮಾಡ್ತೀವಿ. ಮನವಿ ಮಾಡಿ ಒಂದು ನಮ್ಮ ವಿಕಲಚೇತನ ಬೇಡಿಕೆಯನ್ನು ಈಡೇರಿಸಿ ಅಂತ ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ. ಆ ಸರ್ಕಾರ ಗಮನದಲ್ಲಿಟ್ಕೊಂಡು ಎಲ್ಲ ಬೇಡಿಕೆಯನ್ನು ಈಡೇರಿಸುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.